Okay, physically, mentally, financially ಇದು ಮೂರರಲ್ಲೂ ಸ್ಟ್ರಾಂಗ್ ಆಗಿರಬೇಕು ಅಂತಕ್ಕಂಥದ್ದು ಎಲ್ಲರ ಒಂದು ಆಸೆನೂ ಆಗಿರುತ್ತೆ. ಅದಕ್ಕೋಸ್ಕರನೇ ನಾವು ಡೇ ಬೈ ಡೇ ಓಡ್ತಾನೆ ಇರ್ತೀವಿ. ಅದಕ್ಕೋಸ್ಕರ ಒಂದು 10 ಸ್ಟೆಪ್ಸ್ನ ನಾವು ತೊಗೊಳಕ್ಕೆ ಅಂತ ತುಂಬ ಟ್ರೈ ಮಾಡ್ತಾನೆ ಇರ್ತೀವಿ. ನಾನಿವಾಗ ಹೇಳ್ತಾ ಹೋಗ್ತೀನಿಲ್ಲ, ಈ 10 ಸ್ಟೆಪ್ಸ್ನ ಎಲ್ಲರೂ ನಮ್ಮ ಲೈಫ್ನಲ್ಲಿ ಇನ್ಕಾರ್ಪೊರೇಟ್ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇರ್ತೀವಿ. ಬಟ್ ಯಾವುದೋ ಒಂದು ಕಾರಣಕ್ಕೆ ನಾವು ಅದನ್ನು ಮಾಡ್ದಲೇ ಇರ್ತೀವಿ. ಸೊ ಫಿಸಿಕಲಿ ಅಂತ ನೋಡಿದ್ರೆ ನಾವು ಜಿಮ್ಗೆ ಹೋಗ್ಬೇಕಂತ ಎಷ್ಟೊಂದು ದಿನದಿಂದ ಅನ್ಕೊತಾನೆ ಇರ್ತೀವಿ, ಫ್ರೂಟ್ಸ್ನ ತಿನ್ನಬೇಕು ಅಂತ ಅನ್ಕೊತೀವಿ, ಸೋಷಿಯಲ್ ಮೀಡಿಯಾನ ನಾವು ಬಿಡಬೇಕು ಅಂತ ಅನ್ಕೊತೀವಿ, ಅದಾದಮೇಲೆ ಯಾವ್ದಾದ್ರು ಒಂದು ಜಾಬ್ಗೆ ಟ್ರೈ ಮಾಡೋಕ್ಕಾಗಲಿ ಸ್ಕಿಲ್ಸ್ನ ಡೆವಲಪ್ ಮಾಡಬೇಕು ಅಂತ ಅನ್ಕೊತಾನೆ ಇರ್ತೀವಿ. ಈ ಥರ ಟ್ರೈ ಮಾಡ್ತಾನೆ ಇರುವಾಗ ನಾವು ಯಾವುದೋ ಒಂದು ಕಾರಣದಿಂದ ಮಾಡ್ತಾ ಹೋಗಲ್ಲ. ಇದರಲ್ಲಿ ಈ ಒಂದು 10 ಸ್ಟೆಪ್ಸ್ನ ನಾನು ಬರೆದಿದ್ದೀನಿ. ಅದನ್ನು ನೆಕ್ಸ್ಟ್ 30 ಡೇಸ್ಗೆ ಎವ್ರಿ ಡೇ ಇದನ್ನು ಟಿಕ್ ಆಗ್ತಾ ಹೋಗ್ತೀನಿ, ಇದನ್ನು ನಾನು ಮಾಡಿದ್ದೀನ ಮಾಡಿಲ್ವಾ ಅಂತ. ಅದನ್ನು ನಾನು ಎವ್ರಿ ಡೇ ಕಂಟಿನ್ಯೂ ಮಾಡಾದಮೇಲೆ ಒಂದು 30 ಡೇಸ್ ಆದಮೇಲೆ ನನಗೆ ಸಿಕ್ಕಿರ್ತಕ್ಕಂಥ ರಿಸಲ್ಟ್ಸ್ ಏನು, ನಿಜವಾಗ್ಲೂ ಲೈಫ್ ಇಂಪ್ರೂವ್ಮೆಂಟ್ ಆಗುತ್ತಾ ಒಂದು 30 ಡೇಸ್ ಕಂಟಿನ್ಯೂ ಮಾಡಿದ್ರೆ, ರಿಯಲ್ ಆಗೇನೆ ವರ್ತ್ ಇದೆಯಾ ಅನ್ನೋದನ್ನು ಕಂಪ್ಲೀಟಾಗಿ ಮಾತಾಡ್ತಾ ಹೋಗೋಣ, ಓಕೆನಾ? Let's get into the video. ಈ 10 ಸ್ಟೆಪ್ಸ್ನ ನಿಮ್ಮ ಜೊತೆ ಹೇಳ್ತಾ ಹೋಗ್ತೀನಿ. ಮಧ್ಯದಲ್ಲಿ ನಾನು ಸ್ಟೋರಿನೇ ಹೇಳ್ತೀನಿ. That is interesting story. ಅದು ಒಂದು ಹಾಸ್ಪಿಟಲಲ್ಲಿ ನಾನು ಅಡ್ಮಿಟ್ ಆದಾಗ ನಡೆದಿರ್ತಕ್ಕಂಥ ಸ್ಟೋರಿ, ಪರ್ಸ್ನಲ್ಲಾಗಿ ನನ್ನ ಲೈಫ್ನಲ್ಲಿ ನಡೆದಿರ್ತಕ್ಕಂಥದ್ದು, ಅದನ್ನು ಕೂಡ ಹೇಳ್ತೀನಿ. ಮೊದಲನೇ ಸ್ಟೆಪ್ ಏನು ಅಂತಂದರೆ, ನಮ್ಮ ಬಾಡಿಗೆ ಫಿಸಿಕಲ್ಲಾಗಿ ನಾವು ಹೆಲ್ತಿಯರ್ ಆಗಿರೋಕ್ಕೆ ನಾವು ಪ್ರತಿದಿನ ಏನನ್ನು ತೊಗೊತಾ ಇದ್ದೀವಿ, ಏನು ಸ್ಟೆಪ್ಸ್ನ ತೊಗೊತಿದ್ದೀವಿ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್. ನಾನು ಮಾಡ್ತಕ್ಕಂಥ ವಿಷಯ ಏನು ಅಂತಂದರೆ, ಈಗ ಒಂದು 1 ವೀಕಿಂದ ನಾನು ಫಾಲೋ ಮಾಡ್ತಿರ್ತಕ್ಕಂಥ ರೊಟೀನ್ ಇದು. ಇದನ್ನೇ ನಾನು ನೆಕ್ಸ್ಟ್ 1 ಮಂತ್ ಮಾಡೋಣ ಅಂತಲೂ ಇದ್ದೀನಿ. ಏನು ಅಂತಂದರೆ, ಒಂದು 6 ಓ ಕ್ಲಾಕಿಗೆ ನಾನು ಎದ್ಬಿಡಬೇಕು. ಯಾಕಂದರೆ ನಾನು 5:30ಗೆ ಇಡೋಣ ಅಂತ ಅಂದ್ಕೊಂಡಿದ್ದೆ, ಎದ್ದೇಳೋದು ಆ ರೂಢಿ ಮಾಡ್ಕೊಳೋಣ ಅಂತ. ಬಟ್ 6 ಓ ಕ್ಲಾಕಿಗೆ ಎದ್ದೇಳ ಅಂತ ರೂಢಿ ಮಾಡ್ಕೊಂಡಿದ್ದೀನಿ. 6 ಓ ಕ್ಲಾಕಿಗೆ ಎದ್ದೇಳ್ತಾನೂ ಇದ್ದೀನಿ ಕೂಡ. ಎದ್ಬಿಟ್ಟು 1 hour walk, 1 hour ಅಲ್ಲ ಸಾರಿ, 1 ಕಿಲೋಮೀಟರ್ ವಾಕ್ ಮಾಡ್ಕೊಂಡೋಗಿ ಫೀಲ್ಡ್ನಲ್ಲಿ ಹೋಗಿ ನೀಟಾಗಿ ಒಂದು 2 ರೌಂಡ್ ರನ್ನಿಂಗ್ ಮಾಡಿಕೊಂಡು, ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮೆಡಿಟೇಟ್ ಮಾಡಿ, ಫಿಸಿಕಲಾಗಿ ಸ್ವಲ್ಪ ಎಲ್ಲ ಎಕ್ಸಸೈಸಸ್ ಮಾಡಿ. ಎಕ್ಸಸೈಸಸ್ ಅಂದರೆ ಪುಷಪ್ಸು ಮತ್ತು rotations, ankle rotation, head rotation, ಈ ಥರ ಎಲ್ಲ ರೊಟೇಷನ್ಸ್ ಮಾಡಿಕೊಂಡು ಸ್ವಲ್ಪ ವರ್ಕೌಟ್ ಥರ ಮಾಡಿಕೊಂಡು ಬರಬೇಕು ಅಂತ ರೂಢಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಜಿಮ್ಗೆಲ್ಲ ಫೀಸ್ ಕಟ್ಟಿ ಹೋಗ್ದಂಗೆಲ್ಲ ಇದ್ದಿದ್ದೀನಿ. ಬಟ್ ಲೈಫಲ್ಲಿ ಇದನ್ನು ಒಂದು 30 ಡೇಸ್ ಆದರೂ ಪಕ್ಕಾ ಮಾಡಲೇಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಬಾಡಿ ಫಿಸಿಕ್ಗೋಸ್ಕರ ನಾವು ಏನನ್ನು ಮಾಡ್ತಾಯಿದ್ದೀವಿ ಅಂತ ನೋಡಿಕೊಂಡ್ರೆ ನಾನು ಏನನ್ನು ಮಾಡ್ತಾಯಿಲ್ಲ. ಸೊ ಇದನ್ನು ಇನ್ಕಾರ್ಪೊರೇಟ್ ಮಾಡಬೇಕು ಅಂತ ಸ್ಟ್ರಾಂಗ್ ಆಗಿ ಅಂದ್ಕೊಂಡಿದ್ದೀನಿ, ಓಕೆನಾ? ಎರಡನೇ ವಿಷಯ ಏನು ಅಂತಂದರೆ, ಒಳ್ಳೊಳ್ಳೆ ಫುಡ್ಸು, ಫ್ರೂಟ್ಸ್ನ, ಅದಾದಮೇಲೆ ನಟ್ಸ್ನ ಈ ಥರ ತಿನ್ನಬೇಕು ಅಂತ ರೂಢಿ ಮಾಡ್ಕೊಂಡಿದ್ದೀನಿ. ಫ್ರೂಟ್ಸ್ ಅಂತಲೇ ಬಂದಾಗ ನನಗೆ ಅನಿಸೋವಂಥ ಸ್ಟೋರಿ ಏನು ಅಂತಂದರೆ, ನಾನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದೆ. ಅದು ಯಾಕೆ ಅಂದರೆ ಡೆಂಗ್ಯೂ ನನಗೆ ಅಟ್ಯಾಕ್ ಆಗಿತ್ತು. ಇದೊಂದು ಆಲ್ಮೋಸ್ಟ್ 3 ಮಂತ್ಸ್ ಬ್ಯಾಕ್ ನಡೆದಿರತಕ್ಕಂಥ ವಿಷಯ. ಡೆಂಗ್ಯೂ ಬಂದು ನಾನು ಮಲಗಿದ್ದಾಗ ಆ ಹಾಸ್ಪಿಟಲಲ್ಲಿ ಡೆಂಗ್ಯೂ ವಾರ್ಡ್ನಲ್ಲೇ ನನ್ನ ಪಕ್ಕ ಒಂದು ಅಣ್ಣ ಮಲಗಿದ್ರು. ಅವ್ರಿಗೆ ಒಂದು 26 ಇಯರ್ ಓಲ್ಡ್ ಅವರಿಗೆ. ಅವರು ಏನಾಯಿತು ಅಂತಂದರೆ, ಅವರು ಡೆಂಗ್ಯೂ ಬಂದು ಅಡ್ಮಿಟ್ ಆಗಿದ್ದಾರೆ. ಅವಾಗ ಡೆಂಗ್ಯೂ ಬಂದಾಗ WBC cells ಎಲ್ಲ ಡೌನ್ ಆಗಿರುತ್ತಲ್ಲ, ಅವಾಗ ಫ್ರೂಟ್ಸ್ ಎಲ್ಲ ಜಾಸ್ತಿ ತಿನ್ನೋಕೆ ಹೇಳ್ತಾ ಇರ್ತಾರೆ. ಕಿವಿ ಫ್ರೂಟ್ ಆಗಿರ್ಬೋದು, ಪಪ್ಪಾಯ ಫ್ರೂಟ್ ಆಗಿರ್ಬೋದು, ಇದನ್ನೆಲ್ಲ ತಿನ್ನೋಕೆ ಹೇಳ್ತಾನೆ ಇರ್ತಾರೆ. ಅವಾಗ ಅವಣ್ಣ ತಿನ್ನೋಕೆ ಕೊಟ್ಟಿದ್ದಾರೆ ಅವ್ರ ಮನೇಲಿ, ಅವಣ್ಣ ತಿಂತಾನೆ ಇಲ್ಲ. ಯಾಕಂತಂದರೆ ರೂಢಿನೇ ಇಲ್ಲ ಅಣ್ಣಂಗೆ ತಿನ್ನೋಕ್ಕೆ. ಆಮೇಲೆ ಸ್ವಲ್ಪ ಹೊತ್ತು ಹಂಗಂಗೆ ಮಾತಾಡ್ತಾಯಿದ್ವು, ಅಣ್ಣ ಹಂಗೆ ಪರಿಚಯ ಆದರು, ಫ್ರೆಂಡ್ಸ್ ಆಗೋದ್ರು. ಮಾತಾಡ್ತಾ ಇರುವಾಗ ಆ ಅಣ್ಣ 6 year old ಅಂದರೆ ಚಿಕ್ಕ ಹುಡುಗನಲ್ಲಿ ಫ್ರೂಟ್ಸ್ ತಿಂದಿದ್ದಂತೆ, ಅಲ್ಲಿ ಇಲ್ಲಿ ತನಕ ತಿಂದೇ ಇಲ್ವಂತೆ. ಹುಷಾರಿಲ್ದಂಗೆ ಆಗಿದ್ದಕ್ಕೆ ಇವತ್ತು ತಿಂತಾ ಇದ್ದಾರೆ. ಸೊ ನಾವು ನಮ್ಮ ಡೇ ಟು ಡೇ ಲೈಫ್ನಲ್ಲಿ ನಾವು ಫ್ರೂಟ್ಸೇ ತಿನ್ನಲ್ಲ. That is very very important thing ಅಲ್ವಾ. ನನಗೂ ಸಹ ನಾನು ಸ್ವಲ್ಪ ದಿನದಿಂದ ಇನ್ಕಾರ್ಪೊರೇಟ್ ಮಾಡ್ತಾಯಿದ್ದೀನಿ ನನ್ನ ಲೈಫಿಗೆ. ಇನ್ಮೇಲೆ ಈ 30 ಡೇಸ್ ಇದಿಲ್ಲ, ನೆಕ್ಸ್ಟ್ 30 ಡೇಸು ಸ್ವಲ್ಪ ಆದರೂ ಯಾವ್ದಾರೋ ಒಂದು ಫ್ರೂಟ್ನ ಆ್ಯಡ್ ಮಾಡ್ಕೋಬೇಕು ನನ್ನ ಡಯಟ್ನಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಫ್ರೂಟ್ಸ್ನ ತಿನ್ನಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಶುಗರ್ನ ಕಟ್ ಡೌನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈ ಶುಗರು, ಸಕ್ಕರೆ ಯೂಸ್ ಮಾಡ್ತಕ್ಕಂಥ ಟೀ, ಕಾಫೀಸ್ ಆಗಿರ್ಬೋದು, ಈ ಥರದ ವಿಷಯಗಳನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಶುಗರ್ ಕಟ್ ಡೌನ್, ಫ್ರೂಟ್ಸ್ನ ಆ್ಯಡ್ ಮಾಡಬೇಕು ಮತ್ತು ನಟ್ಸ್ನ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಹೆಸರು ಕಾಳು, ಕಡಲೆಕಾಳೆಲ್ಲ ಇರುತ್ತಲ್ಲ, ಇದನ್ನು ಡೇ ಟು ಡೇ ಲೈಫ್ನಲ್ಲಿ ಇನ್ಕಾರ್ಪೊರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ? ಇದು ಬಂದು ಎರಡನೇ ವಿಷಯ. ಮೂರನೇ ವಿಷಯ ಏನು ಅಂತ ಅಂದರೆ, ಇದು ಮೆಂಟಲಿ ಸಂಬಂಧಪಟ್ಟಿದ್ದ ವಿಷಯ, ನಮ್ಮ ಮೆಂಟಲ್ ಹೆಲ್ತ್ ಚೆನ್ನಾಗಿರೋಕ್ಕೋಸ್ಕರ ಮಾಡಬೇಕಾಗಿರ್ತಕ್ಕಂಥ ವಿಷಯ ಏನು ಅಂತ ಅಂದರೆ, ಸೋಷಿಯಲ್ ಮೀಡಿಯಾನ ಕ್ವಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಯಾವುದೇ ರೀತಿಯಾದ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟೈಮ್ ವೇಸ್ಟ್ ಮಾಡ್ತೀವಲ್ಲ ಒಂದು ಕಂಟೆಂಟ್ನ ಕನ್ಸ್ಯೂಮ್ ಮಾಡಿಕೊಂಡು, ಆ ಥರದ್ದು ಮಿಸ್ಟೇಕ್ಸ್ನ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಈಗ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೋದಾಗಿರ್ಬೋದು, ಯೂಟ್ಯೂಬಲ್ಲಿ ಶಾರ್ಟ್ಸ್ ನೋಡೋದಾಗಿರ್ಬೋದು, ಸ್ನ್ಯಾಪ್ಚಾಟ್ನಲ್ಲಿ ಸ್ನ್ಯಾಪ್ಸ್ನ ನೋಡೋದಾಗಿರ್ಬೋದು, ಈ ಥರದ ವಿಷಯಗಳನ್ನೆಲ್ಲ ನಾನು ಕಟ್ ಡೌನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎನಿವೇ ನನ್ನ ಹತ್ರ ಸ್ನ್ಯಾಪ್ಚಾಟ್ ಆ್ಯಪ್ ನಾನು ಯೂಸೇ ಮಾಡಲ್ಲ, ಅದರಿಂದಾಗಿ ಅದನ್ನೇನು ಡಿಲೀಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾನು ಇನ್ಸ್ಟಾಗ್ರಾಮ್ನ ಡಿಲೀಟ್ ಮಾಡ್ತೀನಿ. ಯೂಟ್ಯೂಬ್ನಲ್ಲಿ ಶಾರ್ಟ್ಸ್ನ ನಾನು ನೋಡಲ್ಲ, ಯಾಕಂದರೆ ಯೂಟ್ಯೂಬ್ ನಾನು ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ನಾನು ಯೂಟ್ಯೂಬ್ನಲ್ಲಿ ಡೇ ಟು ಡೇ ನಾನು ವೀಡಿಯೋಸ್ನ ಪೋಸ್ಟ್ ಮಾಡಲೇಬೇಕಲ್ವಾ, ಅದಕ್ಕೋಸ್ಕರ ನಾನು ಯೂಟ್ಯೂಬ್ನ ಡಿಲೀಟ್ ಮಾಡೋಕ್ಕಾಗಲ್ಲ. ಸೊ ನಾನು ಇನ್ಸ್ಟಾಗ್ರಾಮ್ನ ಡಿಲೀಟ್ ಮಾಡಿಬಿಡ್ತೀನಿ. ಶಾರ್ಟ್ ಫಾರ್ಮ್ ಆಫ್ ಕಂಟೆಂಟ್ನ ನಾನು ಕನ್ಸ್ಯೂಮ್ ಮಾಡಲ್ಲ ಅಂತ ನೆನ್ಪಿಟ್ಕೊಳ್ಳಿ. ಇದು ಬಂದು ಮೂರನೇ ವಿಷಯ. ನಾಲ್ಕನೇ ವಿಷಯ ಏನು ಅಂತಂದರೆ, ಎವ್ರಿ ಡೇ ಈ ಶಾರ್ಟ್ಸ್ ಎಲ್ಲ ನಾನು ಯೂಸ್ ಮಾಡ್ತಾ ಇರ್ತೀನಲ್ಲ, ಶಾರ್ಟ್ಸ್ ವೀಡಿಯೋಸ್ ಎಲ್ಲ ನೋಡ್ತೀನಲ್ಲ, ಅಂಥ ಟೈಮ್ನಲ್ಲಿ ಬುಕ್ಸ್ನ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಎನಿವೇ ನಾನು ಗೌರ್ಮೆಂಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೆ ಫ್ಯೂ ಮಂತ್ಸ್ ಬ್ಯಾಕ್. ಅದರಿಂದಾಗಿ ನನಗೆ ಬುಕ್ಸ್ ಓದಿ ಸ್ವಲ್ಪ ರೂಢಿ ಇದೆ. ಯಾವುದಾದ್ರೂ ಈ ಎಕನಾಮಿಕ್ಸು, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಎಲ್ಲ ನನಗೆ ಓದಿ ಸ್ವಲ್ಪ ಒಂದು ಲೆವೆಲಿಗೆ ನನಗೆ ನಾಲೆಡ್ಜ್ ಎಲ್ಲ ಬೆಳೀತು. ಅದರಿಂದಾಗಿ ಇದೇ ನನಗೆ ಕಷ್ಟ ಆಗಲ್ಲ ಅಂತ ಅಂದ್ಕೊತೀನಿ. ಸೊ ಬುಕ್ಸ್ನ ಓದೋಕ್ಕೆ ರೂಢಿ ಮಾಡ್ಕೊತೀನಿ. ಇವಾಗ ನಾನು ಓದ್ತಕ್ಕಂಥ ಬುಕ್ಸ್ ಏನು ಅಂತಂದರೆ, ಯಾವುದಾದ್ರು ಫಿನಾನ್ಸ್ ರಿಲೇಟೆಡ್ ಆಗಿರ್ಬೋದು, ಅಥವಾ ಈ ಅಟಾಮಿಕ್ ಹ್ಯಾಬಿಟ್ಸ್ ಅಂತೆಲ್ಲ ಇದಾವಲ್ಲ, ಸೆಲ್ಫ್ ಇಂಪ್ರೂವ್ಮೆಂಟ್ ಬುಕ್ಸು ಆ್ಯಕ್ಚುಲಿ, ಅಂಥದ್ದನ್ನ ಓದಬೇಕು ಅಂತ ರೂಢಿ ಮಾಡ್ಕೊತೀನಿ. ಎವ್ರಿ ಡೇ ಸ್ವಲ್ಪ ಹೊತ್ತಾದರೂ ಆ ಬುಕ್ಸ್ನ ಓದಬೇಕು ಅಂತ ನಾನು ಫಿಕ್ಸ್ ಮಾಡ್ಕೊತೀನಿ. ಐದನೇ ವಿಷಯ ಏನು ಅಂತ ಅಂದರೆ, ಅದು ಬಂದು ಕಂಪ್ಲೀಟಾಗಿ ನಮ್ಮ ಫೈನಾನ್ಷಿಯಲ್ ರಿಲೇಟೆಡ್ ಸಿಚುಯೇಷನ್ಸ್ಗೆ, ಕರಿಯರ್ ರಿಲೇಟೆಡ್ ಅಂತ ಹೇಳ್ಬೋದು. ಎವ್ರಿ ಡೇ ನಾವು ಏನಾದರೂ ಒಂದು ಸ್ಕಿಲ್ಸ್ನ ಡೆವಲಪ್ ಮಾಡ್ಕೋಬೇಕು, ಆ ಸ್ಕಿಲ್ಸ್ ಕಡೆ ಫೋಕಸ್ ಮಾಡಬೇಕು, ಸ್ಕಿಲ್ ಡೆವಲಪ್ಮೆಂಟ್ ಕಡೆ ಫೋಕಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಮೇ ಬಿ ನಾನು ವರ್ಕ್ ಪಾಯಿಂಟ್ ಆಫ್ ವ್ಯೂವಿಂದ ಇರ್ಬೋದು. ನಾನು ಇವಾಗ ಸಾಫ್ಟ್ವೇರ್ ಇಂಜಿನಿಯರಾಗಿ ವರ್ಕ್ ಮಾಡ್ತಾ ಇದ್ದೀನಿ, ಆ ವರ್ಕಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ವಿಷಯ ಆಗಿರ್ಬೋದು, ಅಥವಾ ನಾನು ಯೂಟ್ಯೂಬ್ ರಿಲೇಟೆಡ್ ವಿಷಯ ಆಗಿರ್ಬೋದು. ಒಂದು ವಿಡಿಯೋ ಎಡಿಟಿಂಗ್ ಆಗಿರ್ಬೋದು ಅಥವಾ how to shoot, how to film, ಈ ಥರದ ವಿಷಯಗಳೆಲ್ಲ ನನಗೆ ಇಂಟ್ರೆಸ್ಟ್ ಇದೆ. ಸೊ ಈ ಥರದ್ದು ಕರಿಯರ್ ರಿಲೇಟೆಡ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕ್ಕೋಸ್ಕರ ಏನಾದರೂ ಒಂದು ಸ್ಕಿಲ್ಸ್ನ ಡೆವಲಪ್ಮೆಂಟ್ಗೆ ಸ್ವಲ್ಪ ಹೊತ್ತಾದರೂ ಟೈಮ್ನ ಅಲೋಕೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಐದನೇ ವಿಷಯ, ಓಕೆನಾ. ಆರನೇ ವಿಷಯ ಏನು ಅಂತಂದರೆ, ಈ ಯೂಟ್ಯೂಬ್ನಲ್ಲಿ ಆಲ್ಮೋಸ್ಟ್ ಒಳ್ಳೊಳ್ಳೆ ಕಂಟೆಂಟ್ಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈ ಫಿನಾನ್ಸ್ ರಿಲೇಟೆಡ್ ಕಂಟೆಂಟ್ ಆಗಿರ್ಬೋದು, ಇದರಲ್ಲಿ ಇನ್ನೂ ಸ್ವಲ್ಪ ಇಂಪ್ರೂವೈಸ್ ಮಾಡಿ ನನಗಿರ್ತಕ್ಕಂಥ ನಾಲೆಡ್ಜ್ನಲ್ಲೇ ಇನ್ನೂ ಸ್ವಲ್ಪ ಕಲ್ತ್ಕೊಂಡು ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಿನಾನ್ಸ್ ರಿಲೇಟೆಡ್ ವೀಡಿಯೋಸ್ನ ರೆಗ್ಯುಲರ್ ಆಗಿ ಪೋಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನನಗೆ ಲಾಂಗ್ ಫಾರ್ಮ್ ಆಫ್ ಕಂಟೆಂಟ್ನ ಮಾಡೋಕ್ಕೇ ಇಷ್ಟ, ಶಾರ್ಟ್ ಫಾರ್ಮ್ ಆಫ್ ಕಂಟೆಂಟ್ ಅಷ್ಟೊಂದು ಇಷ್ಟ ಆಗಲ್ಲ. ಅದರಿಂದಾಗಿಯೇ ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ನಂದು ಇಲ್ಲ, ಜಾಸ್ತಿ ಪೋಸ್ಟ್ ಕೂಡ ಮಾಡಲ್ಲ ನಾನು. ಸೊ ಯೂಟ್ಯೂಬ್ನಲ್ಲಿ ಲಾಂಗ್ ಫಾರ್ಮ್ ಆಫ್ ಕಂಟೆಂಟ್ ಮಾತ್ರ ಮಾಡ್ತಿರೋದ್ರಿಂದ ಶಾರ್ಟ್ ಫಾರ್ಮ್ ಆಫ್ ಕಂಟೆಂಟ್ ಕೂಡ ಸ್ವಲ್ಪ ಸ್ವಲ್ಪ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಆರನೇ ವಿಷಯ. ಇದು ಬಂದು ಒಂಥರ ಕರಿಯರ್ ರಿಲೇಟೆಡ್ ಅಂತ ಹೇಳ್ತಾ ಹೋಗ್ಬೋದು, ಓಕೆನಾ. ಇದು ಆರನೇ ವಿಷಯ. ಏಳನೇ ವಿಷಯ ಏನು ಅಂತಂದರೆ, ಪರ್ಸ್ನಲ್ ಆಗಿ ನಮ್ಮ ಹ್ಯಾಪಿನೆಸ್ಗೋಸ್ಕರ ಏನಾದರೂ ಒಂದು ಮಾಡಬೇಕು ಅಂತ. ನಾನು ಅದಕ್ಕೋಸ್ಕರ ಅಂದ್ಕೊಂಡಿರೋದೇನು ಅಂತಂದರೆ, ಗಿಡನ ಬೆಳೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಒಂದು ಚಿಕ್ಕದಾಗಿ ಒಂದು ಗಿಡ ತೊಗೊಂಡು ಬಂದು ಅದಕ್ಕೆ ಡೈಲಿ ನೀರು ಹಾಕೋದು, ಈ ಥರ ಮಾಡೋಣ ಅಂತಿದ್ದೀನಿ. ನನಗೆ ಮುಂಚೆಯಿಂದನೂ ಒಂದು ಆಸೆ ಗಿಡ ಬೆಳೆಸ್ಬೇಕು ಅಂತ. ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಫ್ಯೂ ಮಂತ್ಸಲ್ಲೇ ನೀವು ನೋಡ್ತಾ ಹೋಗ್ಬೋದು, ನಾನು ಗಿಡನ ಬೆಳೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವುದಾದ್ರೂ ಮನೆ ಹತ್ರನೇ ಬೆಳೆಸೋ ಥರ, ನಮ್ಮದು ಇಲ್ಲಿ ಸಿಟಿ ಒಳಗಡೆ ಇರೋದ್ರಿಂದ ಎಲ್ಲೂ ಗಿಡ ಎಲ್ಲ ನೆಡೋಕ್ಕಾಗಲ್ಲ, ಪಾಟಲ್ಲಿ ಹಾಕಿ ಬೆಳೆಸೋ ಥರ ಯಾವುದಾದ್ರೂ ಒಂದು ಗಿಡನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ಸೆವೆಂತ್ ವಿಷಯ. ಅಂದರೆ ನಮ್ಮ ಒಂದು ಸೆಲ್ಫಿಶ್ನೆಸ್ ಇಲ್ದಲೇ ಏನಾದರೂ ಒಂದು ಮಾಡಬೇಕು ಅಂತ ಆಸೆ. ಸೊ ಗಿಡ ಬೆಳೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಏಳನೇ ವಿಷಯ. ಎಂಟನೇ ವಿಷಯ ಏನು ಅಂತಂದರೆ, ಸೆಲ್ಫ್ ಕೇರ್ ಮಾಡಬೇಕು ಅಂತ. ಸ್ಕಿನ್ ಕೇರ್ಸ್ ಅಂತ ಎಲ್ಲ ಇರ್ತಾವಲ್ಲ, ನಾನು ಸ್ಕಿನ್ ಕೇರ್ ಮಾಡೋದೇ ಇಲ್ಲ. ಈ ಸ್ಕಿನ್ ಕೇರ್ ರಿಲೇಟೆಡ್ ಎಲ್ಲ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕ್ರೀಮ್ಸ್ ಆಗಿರ್ಬೋದು, ಏನಾದರೂ ಏನೇನೋ ಬರ್ತಾವಲ್ಲ, ಅದ್ರ ಬಗ್ಗೆ ಸ್ವಲ್ಪ ಕಲ್ತ್ಕೋಬೇಕು. ನನಗಂತೂ ಸ್ಕಿನ್ ಕೇರ್ ಬಗ್ಗೆ ಎಲ್ಲ ನನಗೆ ರೂಢಿ ಇಲ್ಲ. ಸೊ ಅದ್ರ ಬಗ್ಗೆ ಏನೇನೆಲ್ಲ ಕಲ್ತ್ಕೋಬೇಕು, ನಿಮ್ಗೇನಾದರೂ ಅದ್ರ ಬಗ್ಗೆ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ, ಇದಿದೆಲ್ಲ ಮಾಡ್ಬೋದು ಅಂತ ನಾನು ನೋಡಿ ಓದ್ತೀನಿ, ಓಕೆನಾ. ಓದ್ಬಿಟ್ಟು ಈಗ ನನಗೇನು ಡೌಟ್ ಅಂದರೆ, ನನ್ನ ಸ್ಕಿನ್ಗೆ, ನಂದು ಬಂದು ಆಯ್ಲಿ ಸ್ಕಿನ್ನು, ಆಯ್ಲಿ ಸ್ಕಿನ್ ಅಲ್ಲ, ಡ್ರೈ ಸ್ಕಿನ್ ನಂದು. ಡ್ರೈ ಸ್ಕಿನ್ನಿಗೆ ನಾನು ಯಾವ್ಯಾವ ಥರದ ಕ್ರೀಮ್ನ ಅಪ್ಲೈ ಮಾಡ್ಬೋದು, ಏನೇನು ಮಾಡಬೇಕು ಅದನ್ನೆಲ್ಲ ಹೇಳ್ತಾ ಹೋಗಿ ನಾನು ಕೂಡ ಅದನ್ನು ಸಜೆಷನ್ ಆಗಿ ತೊಗೊಂಡು ಇನ್ಕಾರ್ಪೊರೇಟ್ ಮಾಡ್ತೀನಿ ನನ್ನ ಲೈಫಲ್ಲಿ, ಓಕೆನಾ. ಇದು ಬಂದು ಎಂಟನೇ ವಿಷಯ. ಒಂಬತ್ತನೇ ವಿಷಯ ಏನು ಅಂತಂದರೆ, ನನಗೆ ಡ್ರಾಯಿಂಗ್ನಲ್ಲಿ ತುಂಬಾ ಇಷ್ಟ, ಇಂಟ್ರೆಸ್ಟ್ ಇದೆ. ಅದನ್ನು ನಾನು ಡ್ರಾಯಿಂಗ್ನ ಎವ್ರಿ ಡೇ ಸ್ವಲ್ಪ ಹೊತ್ತಾದರೂ ಡ್ರಾಯಿಂಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಕೂಡ ನಾನು ಚಿಕ್ಕ ಹುಡುಗನಲ್ಲಿ ಇದ್ದಿದ್ದ ಹ್ಯಾಬಿಟ್ ಬಿಟ್ಟು ಹೋಗಬಾರ್ದು ಅನ್ನೋಕ್ಕೋಸ್ಕರ ಸ್ವಲ್ಪ ಹೊತ್ತಾದರೂ ಡ್ರಾಯಿಂಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಸದ್ಯ ಈಗ ಒಂದು ಡ್ರಾಯಿಂಗ್ನ ಮಾಡ್ತಾಯಿದ್ದೀನಿ, ನಿಮಗೆ ಬೇಕಂದರೆ ಹೇಳಿ. ಆ ಡ್ರಾಯಿಂಗ್ನ ಯಾವುದಾದ್ರೂ ಒಂದು ವೀಡಿಯೋನ ನೆಕ್ಸ್ಟ್ ವೀಡಿಯೋನಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ಓಕೆನಾ. ಡ್ರಾಯಿಂಗ್ ಮಾಡ್ತಾಯಿದ್ದೀನಿ, ಅದನ್ನು ಸ್ವಲ್ಪ ಹೊತ್ತಾದರೂ ದಿನದಲ್ಲಿ ಸ್ವಲ್ಪ ಹೊತ್ತು ಮಾಡಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಅದನ್ನು ಕೂಡ ಡೇ ಟು ಡೇ ಬೇಸಿಸ್ನಲ್ಲಿ ಸ್ವಲ್ಪ ಹೊತ್ತಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಒಂಬತ್ತನೇ ವಿಷಯ. 10ನೇ ವಿಷಯ ಏನು ಅಂತ ಅಂದರೆ, ಅಪ್ರಿಷಿಯೇಟ್ ಸಮ್ ಒನ್. ಅಂದರೆ ಯಾರಿಗಾದ್ರೂ ಅಪ್ರಿಷಿಯೇಟ್ ಮಾಡಬೇಕು. ಈಗ ನಾವೇನೇ ಆಗಲಿ, ಯಾರಾದರೂ, ನಾನು ಸ್ವಲ್ಪ ಜಾಸ್ತಿನೇ ಇಂಟ್ರೋವರ್ಟ್ ಇದ್ದೀನಿ, ಈಗ ಯಾರಾದರೂ ನಮಗೆ ಹೆಲ್ಪ್ ಮಾಡಿದ್ರೂ ಕೂಡ thanks ಹೇಳಲ್ಲ ನಾವು ಎಷ್ಟೊಂದು ಟೈಮಲ್ಲಿ, ಅಲ್ವಾ? ಆ ಥರ ಇರಬಾರ್ದು. ಸಮ್ವನ್ನ ಅಪ್ರಿಷಿಯೇಟ್ ಮಾಡಬೇಕು. ಅದು ಪಕ್ಕದ ಮನೆ ಅಂಕಲ್ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ತಂಗಿ ಆಗಿರ್ಬೋದು, ಯಾರಾದರೂ ಆಗಲಿ, ಅಮ್ಮನೇ ಆಗಲಿ ಅಡುಗೆ ಮಾಡಿರ್ತಾರೆ ಅಂದ್ಕೊಳ್ಳಿ, ಚೆನ್ನಾಗಿದೆ ಅಡುಗೆ ಅಂತ ಹೇಳೋದಾಗಿರ್ಬೋದು. ಈ ಥರ ಚಿಕ್ಕ ಚಿಕ್ಕದಾಗಿ ಕಮ್ಯುನಿಕೇಷನ್ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿಕೊಂಡು ಅಪ್ರಿಷಿಯೇಟ್ ಮಾಡೋದನ್ನು ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಹೆಲ್ಪ್ ಮಾಡಿದ್ರೆ thanks ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಮನ್ಸು ಬಿಟ್ಟು ಚೆನ್ನಾಗಿ ಮಾತಾಡಿಸ್ಬೇಕು ಎಲ್ಲರ ಜೊತೆ ಅಂತ ರೂಢಿಯಾಗಿದ್ದೀನಿ. ತುಂಬ ಇಂಟ್ರೋವರ್ಟ್ ನಾನು. ಸೊ ಇದನ್ನು ಕೂಡ ಒಂದು ಸ್ಟೆಪ್ಪಾಗಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ 10 ವಿಷಯಗಳನ್ನ ನೆಕ್ಸ್ಟ್ 30 ಡೇಸ್ ನಾನು ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಿಮಗೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಇದನ್ನು ಕೂಡ ನಿಮ್ಮ ಲೈಫಲ್ಲಿ ಕೂಡ ಇನ್ಕಾರ್ಪೊರೇಟ್ ಮಾಡ್ತಾ ಹೋಗಿ, ಡೇ ಟು ಡೇ ಬೇಸಿಸಲ್ಲಿ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗಿ. ಇದನ್ನು ನಾನು ಡೇ ಟು ಡೇನಲ್ಲಿ ಪೋಸ್ಟ್ ಮಾಡಬೇಕು ವೀಡಿಯೋನ ಅಂತ ಅಂದ್ಕೊಂಡಿಲ್ಲ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಡೇ ಟು ಡೇನಲ್ಲಿ ಇದನ್ನು ಕವರ್ ಮಾಡ್ತಿದ್ದೀನಾ ಇಲ್ವಾ ಅಂತಕ್ಕಂಥ ಕ್ಯೂರಿಯಾಸಿಟಿ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ನಾನು ಡೇ ಟು ಡೇ ಇದನ್ನು ಟ್ರ್ಯಾಕ್ ಮಾಡಿ ವೀಡಿಯೋ ಕೂಡ ಹಾಕ್ತಾ ಹೋಗ್ತೀನಿ. ನಾನು ನೆಕ್ಸ್ಟ್ 30 ಡೇಸ್ ಆದಮೇಲೆ ಇದನ್ನೆಲ್ಲ ಮಾಡಿ ನನಗೆ ಸಿಕ್ಕಿರ್ತಕ್ಕಂಥ ರಿಸಲ್ಟ್ಸ್ ಏನು ಅದನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಅಲ್ಲಿ ತನಕ see you next video, ಓಕೆನಾ? ಅಲ್ಲಿ ತನಕ ಹ್ಯಾಪಿಯಾಗಿರಿ, ನಿಮ್ಗೆ ಏನೇನು ಇಷ್ಟನೋ ಎಲ್ಲನೂ ಮಾಡ್ತಾಯಿರಿ, ಓಕೆನಾ? ಇದೆಲ್ಲ ವಿಷಯಗಳನ್ನ ಮಾಡಬೇಕು ಅಂತ ನನಗೆ ಯಾವಾಗಿಂದನೂ ಆಸೆ, ಬಟ್ ಮಾಡ್ತಾನೆ ಇಲ್ವಲ್ಲ. ಇಷ್ಟೊಂದು ವಿಷಯಗಳನ್ನ ಮಾಡ್ತಾ ಇರ್ತೀನಿ ನಾನು, ಬಟ್ ಒಂದು ಕನ್ಸಿಸ್ಟೆನ್ಸಿ ಇಲ್ಲ. ಸೊ ಕನ್ಸಿಸ್ಟೆನ್ಸಿ is important ಅಲ್ವಾ? ಅದರಿಂದಾಗಿ ಒಂದು 30 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿ ಇದರಲ್ಲಿ ಸಿಗ್ತಕ್ಕಂಥ ರಿಸಲ್ಟ್ಸ್ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೂ ಕೂಡ ಇದನ್ನು ಇನ್ಕಾರ್ಪೊರೇಟ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ, ಸೆಲ್ಫ್ ಡೆವಲಪ್ಮೆಂಟ್ಗೆ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಹೆಲ್ಪ್ಫುಲ್ ಆಗಿರುತ್ತೆ ಅನ್ನೋಕ್ಕೋಸ್ಕರ ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ, ಓಕೆನಾ? See you in next 30 days, ಓಕೆನಾ? See you next video. Karthik. Karthik.